ನಮ್ಮ ಮನೆಗೆ ಯಾವಾಗ ದೊಡ್ಡವರು ಬರ್ತಾರೆ ಅವತ್ತೇ ಹಬ್ಬವನ್ನು ಮಾಡಿ, ಅವತ್ತೇ ನೀವು ಒಳ್ಳೆಯ ಕೆಲಸಗಳು ಮಾಡೋದಿದ್ರೆಲ್ಲ ಅವತ್ತೇ ಮಾಡಿ ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳ್ತಾರೆ. ಆ ದೊಡ್ಡವರು ಬರಲಿಕ್ಕೆ ಅವರೇನು ಮುಹೂರ್ತ ನೋಡಿ ಬರೋಲ್ಲ, ಅವರು ಯಾವಾಗ ಬರಬೇಕೋ ಆವಾಗ ಬರ್ತಾರೆ. ಅದರಂತೆ ಗುರುಪುಷ್ಯ ಯೋಗ ಬಂದಿದೆ. ಇದಕ್ಕೆ ಪಿತೃಪಕ್ಷ ಅಥವಾ ನವರಾತ್ರಿ ಯಾವ ಸಂಬಂಧವೂ ಇರಲ್ಲ. ವರ್ಷದಲ್ಲಿ ಯಾವಾಗ ಬೇಕಾದರೂ ಕೂಡ ಗುರುಪುಷ್ಯ ಯೋಗ ಬರಬಹುದು. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ದ್ವಾದಶಿಯ ದಿವಸ ಗುರುಪುಷ್ಯ ಯೋಗ ಇದೆ. ಗುರುವಾರದ ದಿವಸ ಪುಷ್ಯ ನಕ್ಷತ್ರ ಇದೆ. ಇವತ್ತಿನ ದಿವಸ ನಾವು ಗುರುಪುಷ್ಯ ಯೋಗ ಇದ್ದಾಗ ಬಹಳ ಒಳ್ಳೆಯದು. ಎಲ್ಲವೂ ಕೂಡ ಯಾವುದೋ ಗುರುಪುಷ್ಯ ಯೋಗ ಇತ್ತು ಅಂತಂದರೆ ಉಳಿದಿದ್ದೆಲ್ಲವನ್ನೂ ಕೂಡ ಬದಿಗೊತ್ತಿ ತನ್ನ ಸಾಮರ್ಥ್ಯವನ್ನೇ ಅದು ತೋರಿಸುತ್ತೆ. ಗುರುವಿಗಿಂತ ದೊಡ್ಡದು ಮತ್ತೊಂದಿಲ್ಲ. 27 ನಕ್ಷತ್ರಗಳಲ್ಲಿ ಪುಷ್ಯ ನಕ್ಷತ್ರಕ್ಕೆ ಬಹಳ ಮಹತ್ವಪೂರ್ಣವಾದ ಸ್ಥಾನ ಇದೆ. ಹಾಗೆ ನವಗ್ರಹಗಳಲ್ಲಿ ಮಹತ್ವಪೂರ್ಣವಾದ ಶ್ರೇಷ್ಠ ಸ್ಥಾನ ಇರೋದು ಅದು ಗುರುವಿಗೆ. ತಾರತಮ್ಯದಲ್ಲೂ ಕೂಡ ತುಂಬ ಶ್ರೇಷ್ಠ ಅಂದರೆ ಗುರು. ನವಗ್ರಹಗಳನ್ನು ಕೂಡ ನಿಯಮನ ಮಾಡುವಂತಹ ವ್ಯಕ್ತಿ ಅಂದರೆ ಅದು ಗುರು. ಹೀಗೆ ನಕ್ಷತ್ರಗಳಲ್ಲಿ ಶ್ರೇಷ್ಠವಾದ ಪುಷ್ಯ ನಕ್ಷತ್ರ, ಗ್ರಹಗಳಲ್ಲಿ ಶ್ರೇಷ್ಠವಾದ ಗುರುಗ್ರಹ, ಇದೆರಡರ ಸಂಯೋಗ ಆದಾಗ ಅದು ತುಂಬ ದೊಡ್ಡ ಅಮೃತಯೋಗ ಅಂತ ಕರೆಸಿಕೊಳ್ಳುತ್ತೆ. ಹಾಗಾಗಿ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಈ ದ್ವಾದಶಿ ಏನಿದೆ, ಈ ಗುರುಪುಷ್ಯಯೋಗ ಒಂದು ಅದ್ಭುತವಾದದ್ದು. ಮತ್ತೊಂದು ವೈಶಿಷ್ಟ್ಯ ಇದೆ ಅಂದರೆ, ನಾವು ರಾಯರ ಆರಾಧನೆಗೆ ಗುರುಪುಷ್ಯ ಯೋಗ ನಾಳೆ ದಿವಸ ಅಂದರೆ ದ್ವಾದಶಿ ದಿವಸ ಆಚರಣೆ ಮಾಡಲಿಕ್ಕೆ ಒಂದು ತುಂಬ ಮುಖ್ಯವಾದ ಒಂದು ವೈಶಿಷ್ಟ್ಯ ಇದೆ. ಅದು ಏನು ಅಂತಂದರೆ, ಯತಿದ್ವಾದಶಿಯ ದಿವಸ ಗುರುಪುಷ್ಯ ಯೋಗ ಬಂದಿದೆ. ಪಿತೃಪಕ್ಷದಲ್ಲಿ ಒಂದೊಂದು ದಿವಸವನ್ನು ಒಬ್ಬೊಬ್ಬರಿಗೆ ನೀಡಿದ್ದಾರೆ. ಅದರಲ್ಲಿ ನವಮಿಯ ದಿವಸವನ್ನು ಮುತ್ತೈದೆಯರಿಗೆ ನೀಡಿದ್ದಾರೆ. ಹಾಗೆ ಯಾರಿಗೆ ಆಕ್ಸಿಡೆಂಟ್ ಆಗಿರುತ್ತೆ ಅಂಥವ್ರಿಗೆ ಚತುರ್ದಶಿ ದಿವಸವನ್ನು ನೀಡಿದ್ದಾರೆ. ಸರ್ವ ಪಿತೃಗಳಿಗೆ ಅಮಾವಾಸ್ಯೆಯನ್ನು ನೀಡಿದ್ದಾರೆ. ಆದರೆ ದ್ವಾದಶಿಯ ದಿವಸನ ಯಾರಿಗೆ ನೀಡಿ, ಏಕಾದಶಿ ಯಾರಿಗೂ ನೀಡಿಲ್ಲ. ಏಕಾದಶಿ ಶ್ರಾದ್ದ ಮಾಡೋ ಹಾಗೇ ಇಲ್ಲ. ದ್ವಾದಶಿಯನ್ನು ಯಾರಿಗೆ ನೀಡಿದ್ದಾರೆ ಅಂತಂದರೆ ಅದು ಯತಿಗಳಿಗೋಸ್ಕರ ನೀಡಿದ್ದಾರೆ. ಆದ್ದರಿಂದ ದ್ವಾದಶಿಯ ದಿವಸ ಯತಿಗಳ ಆರಾಧನೆಯ ವೃಂದಾವನಸ್ಥರಾದ ಯತಿಗಳ ಆರಾಧನೆ ಬಹಳ ವಿಶಿಷ್ಟ. ಆದ್ದರಿಂದ ನಾಳೆ ಯತಿದ್ವಾದಶಿಯ ದಿವಸ ಗುರುರಾಯರ ಆರಾಧನೆಯನ್ನು ನಾವು ಹೆಚ್ಚು ಭಕ್ತಿ ಶ್ರದ್ಧೆಗಳಿಂದ ಮಾಡಬೇಕು ಮತ್ತು ಆರಾಧನೆಯನ್ನು ಮಾಡಲೇಬೇಕು. ಹೇಗೆ ನಾವು ಪಿತೃಕಾರ್ಯವನ್ನು ಮಾಡ್ತೀವೋ ಅದಕ್ಕಿಂತ ಹೆಚ್ಚು ಭಕ್ತಿಯಿಂದ ಯತಿಗಳ ಆರಾಧನೆಯನ್ನು ಮಾಡಬೇಕು. ಯತಿಗಳಿಗೆ ಆರಾಧನೆ ಅಂತಂದರೆ ಅವರ ಸೇವೆ, ಹಸ್ತೋದಕಾದಿಗಳ ಸಮರ್ಪಣೆ ಹಾಗೂ ಅವರ ಪಾದೋದಕಾದಿಗಳ ಸ್ವೀಕಾರ ಇತ್ಯಾದಿಗಳು. ಆದ್ದರಿಂದ ಈ ಯತಿದ್ವಾದಶಿಯ ದಿವಸ ಗುರುರಾಯರ ಆರಾಧನೆ ತುಂಬ ವಿಶಿಷ್ಟಪೂರ್ಣವಾಗಿದೆ. ಈ ಬಾರಿ ಯತಿದ್ವಾದಶಿ ಗುರುಪುಷ್ಯ ಯೋಗ ಬಂದಿದೆ ಅಂತಂದರೆ ಇದಕ್ಕಿಂತ ಶ್ರೇಷ್ಠವಾದ ಪರ್ವಕಾಲ ಸಮಗ್ರ ನಮಗೆ ವರ್ಷದಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಮ್ಮೆ ನೀವು ಕಾಣೋದೇ ಇಲ್ಲ. ಯತಿದ್ವಾದಶಿಯ ದಿವಸ ಗುರುಪುಷ್ಯ ಯೋಗ ಬಂದಿರೋದು ಅದು ಯೋಗ, ಅದು ಬಹಳ ಅಪರೂಪ. ಎಷ್ಟೋ ವರ್ಷಗಳಿಗೊಮ್ಮೆ ಮಾತ್ರ ಬರಲಿಕ್ಕೆ ಸಾಧ್ಯ ಇದು. ಆದ್ದರಿಂದ ಗುರುರಾಯರ ಆರಾಧನೆಯನ್ನು ಈ ಸಂದರ್ಭದಲ್ಲಿ ಮಾಡಿದ್ರೆ ತುಂಬ ವಿಶೇಷ ಫಲವನ್ನು ಅವರು ಪಡೆದುಕೊಳ್ತಾರೆ. ಯಾರು ಗುರುರಾಯರ ಸನ್ನಿಧಾನಕ್ಕೆ ತೆರಳಿರ್ತೀರಿ, ಮಂತ್ರಾಲಯಾದಿ ಕ್ಷೇತ್ರಗಳಿಗೆ ಯಾರು ತೆರಳಿರ್ತೀರಿ ಅಂಥವರು ತುಂಬ ಭಕ್ತಿ ಶ್ರದ್ಧೆಗಳಿಂದ ಆರಾಧನೆಯನ್ನು ಮಾಡಿ, ಹಾಗೂ ಮನೆಯಲ್ಲಿರೋರು ಕೂಡ ತುಂಬ ಭಕ್ತಿ ಶ್ರದ್ಧೆಗಳಿಂದ ಆರಾಧನೆ ಮಾಡಿ. ನಾನು ನಿಮಗೆ ಒಂದು ಒಳ್ಳೆಯ ಕೆಲಸವನ್ನು ಮಾಡಿ ಅಂತ ಹೇಳೋನಿದ್ದೀನಿ ಇವತ್ತಿನ ದಿವಸ. ಗುರುಪುಷ್ಯ ಯೋಗ ಇದ್ದಾಗ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು. ಅದಕ್ಕೆ ಪಿತೃಪಕ್ಷ ಅದು ಇದು ಏನೂ ಸಂಬಂಧ ಇಟ್ಕೊಳ್ಬೇಡಿ. ನಾನು ದೇವರ ಸೇವೆಯನ್ನು ಮಾಡ್ತೀನಿ ಅನ್ನುವಂಥ ಒಂದು ಒಳ್ಳೆಯ ಸಂಕಲ್ಪವನ್ನು ಮಾಡಿ. ನಾನು ನನ್ನ ಎಲ್ಲ ದುಃಖಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ನಾನು ಈ ಗುರುಪುಷ್ಯ ಯೋಗದ ಅಮೃತ ಗಳಿಗೆಯಲ್ಲಿ ನಾನು ದೇವರ ಸೇವೆಯನ್ನು ಮಾಡ್ತೀನಿ ಅಂತ ನೀವೊಂದು ಸಂಕಲ್ಪ ಮಾಡಿ. ಆವಾಗ ನಿಮಗೆ ತುಂಬ ಒಳ್ಳೆಯದು. ನೀವು ಏನೇ ಸಂಕಲ್ಪವನ್ನು ಮಾಡಿ. ಆದರೆ ನಾನು ನಿಮಗೆ ಸಜೆಸ್ಟ್ ಮಾಡುವಂಥದ್ದು ಒಂದು ಸುಲಭ ಇದೆ. ನೀವು ಏನು ಮಾಡಬೇಕು ಅಂತ ಗೊಂದಲದಲ್ಲಿ ಇದ್ದಾಗ ಒಂದು ವರ್ಷಗಳ ಕಾಲ ಅಖಂಡವಾಗಿ ನಾನು ದೇವರ ಸೇವೆ ಮಾಡ್ತೀನಿ ಹಾಗೂ ಗುರುಗಳ ಸೇವೆಯನ್ನು ಮಾಡ್ತೀನಿ ಅಂತ ನೀವು ಸಂಕಲ್ಪವನ್ನು ಮಾಡಿ. ನಿಮಗೆ ಅದು ತುಂಬ ಕಷ್ಟ, ಒಂದು ವರ್ಷ ನನಗೆ ತಲೆಗೆ ಹೋಗಲ್ಲ ಅಂತಿದ್ರೆ 48 ದಿವಸಗಳ ಸೇವೆಯನ್ನು ನೀವು ಸಂಕಲ್ಪ ಮಾಡಿ. ಅವು ನಾವೇ ಮಾಡಿಸ್ತೀವಿ ಅದನ್ನು. ನವರಾತ್ರಿ ಪ್ರತಿಪತ್ತ ತಿಥಿಯಿಂದ 48 ದಿವಸಗಳ ಕಾಲ ನಾವೇ ಸೇವೆಯನ್ನು ನಿಮಗೆ ಮಾಡಿಸ್ತೀವಿ. ಅದಕ್ಕೆ ನಾನಿಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಗೂಗಲ್ ಫಾರಮ್ನ ಲಿಂಕ್ ಇಟ್ಟಿದ್ದೀನಿ, ಅದನ್ನು ನೀವು ಫಿಲ್ ಮಾಡಿ ಸಾಕು. ಗುರುಪುಷ್ಯಯೋಗದ ಪರ್ವಕಾಲದಲ್ಲಿ ಇದನ್ನು ಫಿಲ್ ಮಾಡಿದ್ರೆ ಸಾಕು, ಉಳಿದಿದ್ದೆಲ್ಲವನ್ನು ಕೂಡ ನಾವೇ ನೋಡಿಕೊಳ್ತಾ ಹೋಗ್ತೀವಿ. ಆದ್ದರಿಂದ ಈ ಗುರುಪುಷ್ಯ ಯೋಗದ ಈ ಪರ್ವಕಾಲದಲ್ಲಿ ರಾಯರ ಸೇವೆಯನ್ನು 48 ದಿವಸಗಳ ಕಾಲ ಮಾಡ್ತೀವಿ, ಅಥವಾ ನಾರಾಯಣ ದೇವರ ಸೇವೆಯನ್ನು ನಾನು ಮಾಡ್ತೀನಿ, 360 ದಿವಸಗಳ ಸೇವೆಯನ್ನು ಮಾಡ್ತೀನಿ ಅನ್ನುವಂತಹ ಸಂಕಲ್ಪವನ್ನು ನೀವು ಮಾಡಿ. ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಶ್ರೇಯಸ್ಸುಂಟಾಗುತ್ತೆ. ಇದಕ್ಕೆ ಹೆಚ್ಚಿನ ದುಬಾರಿ ಕಾಣಿಕೆ ಇರಲ್ಲ, ದಿವಸಕ್ಕೆ 32 ರೂಗಳು ಅಷ್ಟೇ ಇದಕ್ಕೆ. ಆದ್ದರಿಂದ ಈ ಒಂದು ಸೇವೆಯಲ್ಲಿ ನೀವು ಗುರುಪುಷ್ಯ ಯೋಗದ ಈ ಪರ್ವಕಾಲದಲ್ಲಿ ನೀವು ಈ ಸೇವೆಯ ಒಂದು ಸಂಕಲ್ಪವನ್ನು ಮಾಡಿ, ನಿಮಗೆ ಎಲ್ಲ ರೀತಿಯಲ್ಲೂ ಕೂಡ ಶ್ರೇಯಸ್ಸಾಗುತ್ತೆ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.